TV ಹಾನಗಲ್ ಚಾನೆಲ್ಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಹಾನಗಲ್ ಪಟ್ಟಣದಲ್ಲಿ ಬುಧವಾರ ಸಾಯಂಕಾಲ ಸರಿಯಾಗಿ 4 ಗಂಟೆಗೆ ಹಾನಗಲ್ ನಗರದಲ್ಲಿರುವ ಟಾಕೀಸ್ ಹತ್ತಿರ ಇರುವ ಕೆ.ಎಲ್. ದೇಶಪಾಂಡೆ ಸರ್ ಮನೆಯಲ್ಲಿ ಅವರ ಮನೆಯ ಗುರುಗಳಾದ ಕೆ.ಎಲ್. ದೇಶಪಾಂಡೆ ಸರ್ ಹಾಗೂ ನಮ್ಮ ಪರಮ ಪೂಜ್ಯ ದತ್ತಾವಧೂತ ಗುರುಗಳಾದ ಶ್ರೀ ಕ್ಷೇತ್ರ ಹೆಬ್ಬಳ್ಳಿಯವರು ಸಂದೇಶವನ್ನು ನೀಡಲು ಬ್ರಹ್ಮ ಚೈತನ್ಯ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಶ್ರೀರಾಮ ಲಕ್ಷ್ಮಣ ಸೀತಾ ಮಾರುತಿ ಮೂರ್ತಿಗಳ ಪ್ರತಿಷ್ಠಾಪನೆ ವಿಶೇಷವಾಗಿ ಸಂದೇಶವನ್ನು ನೀಡಲು ನಮ್ಮ ಶುಕ್ರವಾರ ಸರಿಯಾಗಿ 18/7/2025ರಂದು ಶುಕ್ರವಾರ ಮಧ್ಯಾಹ್ನ 12:30ಗೆ ಪೂಜೆ ಪುನಸ್ಕಾರ ಹಾಗೂ ಹೋಮ ಹವನ ಮೂಲಕ ಪ್ರತಿಷ್ಠಾಪನೆ ಅಂಗವಾಗಿ ನಮ್ಮ ಯಾರು ಕೆ.ಎಲ್. ದೇಶಪಾಂಡೆ ಸರ್ ಅವ್ರ ಮನೆಯಲ್ಲಿ ಸಂದೇಶವನ್ನು ನೀಡಿದರು. Mayur TV Hangal channel.
ಸ್ವಾಗತಿಸಿ ಸ್ವಾಮೀಜಿಯವರ ಜೊತೆಗೆ ತಾವು.
ನಾವು ಸಣ್ಣವರಿದ್ದಾಗಿಂದಲೂ, ನಾನು ಕಾಲೇಜಿನಲ್ಲಿ ಓದ್ತಾ ಇದ್ದಾಗಿನಿಂದಲೂ, BSc 1ರಲ್ಲಿ ಓದ್ತಾ ಇದ್ದೆ. ಆವಾಗ ಒಂದು ಯಾವುದೋ ಒಂದು ಸಂದರ್ಭದಲ್ಲಿ ನಾನು ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಚರಿತ್ರೆ ಓದಿದೆ. ಒಂದು ನಾಲ್ಕೈದು ದಿನದಲ್ಲಿ ಓದಿ ಅದು ನನ್ನ ಮನಸ್ಸಿಗೆ ಎಷ್ಟು ಇದು ಆಯಿತು ಅಂದರೆ ಅದರದ್ದು ಪ್ರಭಾವ ಪರಿಣಾಮ. ನಾನು 68ನೇ ಜನವರಿ 10ನೇ ತಾರೀಕಿನ ದಿವಸ ಕಾಲೇಜು ಮನೆ ಎಲ್ಲ ಬಿಟ್ಟು ಉತ್ತರ ಭಾರತಕ್ಕೆ ಹೋದೆ. ಆವಾಗ ನಾನು ಅವರ ಮುಖ್ಯ ಸಿದ್ಧಾಂತ ಏನು ಅಂದ್ರೆ ನಾಮಸ್ಮರಣೆ, ಸಗುಣೋಪಾಸನೆ, ಅನ್ನದಾನ, ಗೋ ಸಂರಕ್ಷಣೆ ಮತ್ತು ಆಧ್ಯಾತ್ಮಿಕ ವಿಚಾರಗಳ ಪ್ರಚಾರ. ಇದು ಅವರ ಮುಖ್ಯವಾದ ಪ್ರಿನ್ಸಿಪಲ್ಸ್ ಆಗಿತ್ತು. ಅವನ್ನೇ ಮುಖ್ಯವಾಗಿ ಇಟ್ಟುಕೊಂಡು ನಾನು ಮನೆ ಬಿಟ್ಟು ಹೋದೆ. 2 ವರ್ಷ ಉಜ್ಜಯಿನಿಯಲ್ಲಿದ್ದು ಆಮೇಲೆ ತಿರುಗಿ ನಮ್ಮ ಊರಿಗೆ ಬಂದೆ. ಆಮೇಲೆ ಧಾರವಾಡ ಪಾಠಶಾಲೆಯಲ್ಲಿ ಸಂಸ್ಕೃತ, ವೇದ ವೇದಾಂತಗಳನ್ನೆಲ್ಲ ಅಧ್ಯಯನ ಮಾಡಿದೆ. ಆಮೇಲೆ 74ನೇ ಇಸ್ವಿಯಲ್ಲಿ ಮತ್ತೆ ಮನೆ ಬಿಟ್ಟು ಹೋದೆ. ಉತ್ತರ ಭಾರತದಲ್ಲಿ ಸುಮಾರು 12 ವರ್ಷದಲ್ಲಿ ಸಾಧಾರಣ ಒಂದು 10,000 ಮೈಲು ಪಾದದಿಂದ ಅಡ್ಡಾಡಿ ಅನೇಕ ಸಾಧು ಸತ್ಪುರುಷರ ಸಂದರ್ಭ ಸತ್ಸಂಗಕ್ಕಾಗಿಯೇ ಅಷ್ಟೆಲ್ಲ ಸಂಚಾರ ಮಾಡಿದೆ. ಆಮೇಲೆ ಮತ್ತೆ 80ನೇ ಇಸ್ವಿಯಲ್ಲಿ ಗೋಂದಾವಲಿಗೆ ಬಂದೆ. 74ನೇ ಇಸ್ವಿಯಲ್ಲಿಯೇ ನನಗೆ ಮಹಾರಾಜರ ಅನುಗ್ರಹ ಕೊಟ್ಟು ನಾಮಸ್ಮರಣೆ ಮಾಡು, ನಾನು ನಿನ್ನ ಜೊತೆಗಿದ್ದೀನಿ, ನಿನಗೆ ಸಮಾಧಾನ ಆಗ್ತದೆ ಅಂತ. ಆ ಪ್ರಕಾರವಾಗಿ ಮತ್ತೆ 74ನೇ ಇಸ್ವಿ ನರ್ಮದಾ ಪ್ರದಕ್ಷಿಣೆ ಮಾಡಿದೆ. ಉತ್ತರ 80ನೇ ಇಸ್ವಿಯಲ್ಲಿ ಗೋಂದಾವಲೆಗೆ ಬಂದೆ. ಅವ್ರಿಗೆ ಗೋಂದಾವಲೇಕರ್ ಮಹಾರಾಜರಂತೆ ಹೇಳ್ತಾರೆ, ಬ್ರಹ್ಮಚೈತನ್ಯ ಮಹಾರಾಜರಂತ ಅವ್ರ ಹೆಸರು. ಅದು ಗೋಂದಾವಲೆಯವರು, ಗೋಂದಾವಲೇಕರ್ ಅವ್ರದ್ದು. ಕರ್ನಾಟಕದಲ್ಲಿ ಅವ್ರಿಗೊಬ್ಬರು ಶಿಷ್ಯರಿದ್ದರು.
ಇಲ್ಲೇ ವಿಜಾಪುರ ಜಿಲ್ಲಾ ಜಾಲಿಹಾಳ ಅವ್ರದ್ದು. ಅಲ್ಲಿ ಒಬ್ಬರು ಬಾಳಂಭಟ್ಟರು ಮತ್ತು ಜೀವುಬಾಯಿ ಅನ್ನೋರ ಹೊಟ್ಟೆಯಿಂದ ಹುಟ್ಟಿದವರು. ಅವ್ರ ಹೆಸರು ಬಾಲ್ಯದಲ್ಲಿ ಅನಂತಿತ್ತು. ಮುಂದೆ ಅವರು ಸ್ವಲ್ಪ ಕಿಡಿಗೇಡಿದ್ದರಿಂದ ಅವ್ರ ತಂದೆಯವರು ಬೈತಿದ್ದರು. ಆಮೇಲೆ ಅವ್ರ ತಂದೆಯವರು ಹೇಳಿದ ಪ್ರಕಾರ ಅವರು ಮೆಣಸಿಗೆ ಹೋಗಿ ಅಲ್ಲಿ ವೇದಾಧ್ಯಯನ ಮಾಡಿದರು. ಮುಳುಗುಂದಕ್ಕೆ ಹೋಗಿ ಅಲ್ಲಿ ಷಟ್ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದರು. ಆದರೆ ಅವರಿಗೆ ವೈರಾಗ್ಯ ಭಾವನೆ ಬಂತು. ಆವಾಗ ಅವರು ಇಲ್ಲಿ ವೆಂಕಟಾಪುರದಲ್ಲಿ, ಕಪ್ಪತ್ಗೂಡದಲ್ಲಿ ಎಲ್ಲ ತಪಶ್ಚರ್ಯೆ ಮಾಡಿದರು. ಆಮೇಲೆ ಅವರಿಗೆ ಅನ್ನಿಸ್ತು, ಸದ್ಗುರುಗಳ ಅನುಗ್ರಹ ಆಗದ ಹೊರತು ಜೀವನದ ಪ್ರಶ್ನೆ ಬಗೆಹರಿಯಂಗಿಲ್ಲ, ಆದ್ದರಿಂದ ನಾವು ಸದ್ಗುರುಗಳಿಗೆ ಶರಣ ಹೋಗಬೇಕು. ಅಜ್ಞಾನ ನಿವೃತ್ತಿಯಾಗಿ ಗೂಡದಲ್ಲಿ ಎಲ್ಲ ತಪಶ್ಚರ್ಯೆ ಮಾಡಿದರು. ಆಮೇಲೆ ಅವರಿಗೆ ಅನ್ನಿಸ್ತು, ಸದ್ಗುರುಗಳ ಅನುಗ್ರಹ ಆಗದ ಹೊರತು ಜೀವನದ ಪ್ರಶ್ನೆ ಬಗೆಹರಿಯಂಗಿಲ್ಲ, ಆದ್ದರಿಂದ ನಾವು ಸದ್ಗುರುಗಳಿಗೆ ಶರಣ ಹೋಗಬೇಕು. ಅಜ್ಞಾನ ನಿವೃತ್ತಿಯಾಗಿ ಆತ್ಮಜ್ಞಾನ ಪ್ರಾಪ್ತಿಯಾಗಬೇಕು ಅಂದರೆ ಗುರುಗಳಿಗೆ.